ನೋಡಿ, ಬೆಲ್ಟಲ್ಲಿ ಹಾಕಿ ಮುಗೀತು. ಬಿಲ್ ಕೊಟ್ಟಿದ್ದಾರೆ ಆವಾಗಲೇ. ಬನ್ನಿ ಹೋಗೋಣ.
ನಮ್ಮ ಅಣ್ಣನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಆಮೇಲೆ ನೋಡಿ, GST ಅವರು ಗಾಡಿ ಸೈಡ್ಗೆ ಹಾಕಿದ್ದಾರೆ ಇಲ್ಲಿ ನಮ್ಮ ಗಾಡಿನ. ಇದೆ ಗಾಡಿ. Welcome back RC Truck Vlogs. ಎಲ್ರಿಗೂ ಇನ್ನೊಂದು ಸ್ವಾಗತ. ಏನು ಲೋಡ್ ಅಂತ ಬಂದು ತೋರಿಸ್ತೀನಿ. ಇವಾಗ ಎಲ್ಲೇ ಲೋಡಿಂಗ್ ಅಂದರೆ ಮಾಲೂರಲ್ಲಿ. ಆ ಮಾಲೂರಲ್ಲಿ ಲೋಡ್ ಮಾಡ್ತಾರೆ ನಮ್ಮ ಗಾಡಿಗೆ. ಹೊಸೂರಿಂದ MT ಬಂದೆ ಇಲ್ಲಿಗೆ ಲೋಡಿಂಗ್ಗೆ. ಈ ಗಾಡಿನ ನಮ್ಮ ಗಾಡಿ ಲೋಡ್ ಮಾಡೋದು. ಎಲ್ಲ ಬೆಲ್ಟಲ್ಲಿ ಹಾಕ್ತಾ ಇದ್ದಾರೆ ಅಣ್ಣವರು. ಟ್ರೈನು ಬಂತು ಇವಾಗ. ಈ ಮಿಷಿನ್ ಬಂದು ಒಳ್ಳೆ ಏಡಿಕೆ ಇದ್ದಂಗೆ ಐತೆ ಇದು. हाँ.
ये किधर जाए?
ये ಹೊಸೂರು जा रहा. ಹೊಸೂರು मालूम है?
मालूम है, कैंटर ड्राइवर हम जी, बम पंद्रह बिजली।
हाँ हाँ.
सभी जगह जाता, ऐसी गाड़ी नहीं चलाता।
तुम मालूम इधर है, मालूम में लोकल?
इधर ही रहता, सभी गाड़ी चलाता हम।
अभी स्टार्ट हो गया देखो. ಗಾಡಿ ಡ್ಯಾಮೇಜ್ ಆಗುತ್ತೆ ಅಂತ ಸಿಕ್ಕವ್ರಿಗೆ. ನೋಡಿ, ಬೆಲ್ಟಲ್ಲಿ ಹಾಕಿ ಮುಗೀತು. ಬಿಲ್ ಕೊಟ್ಟಿದ್ದಾರೆ ಆವಾಗಲೇ. ಬನ್ನಿ ಹೋಗೋಣ. ಭಯ್ಯ, ಓ ಜನ. ಬೆಳಗ್ಗೆ 10 ಗಂಟೆಯಿಂದ ಈ ಮರದ ಕೆಳಗಡೆ ಹಾಕಿದ್ದೆ ಗಾಡಿ ಸೈಡ್ಗೆ, ಇಲ್ಲೇ ಹಾಕಿದ್ದೆ ಗಾಡಿ ಸೈಡ್ಗೆ. 2:30ಗೆ ಬಂದಿದ್ದಾರೆ ಪಾರ್ಟಿಗೆ ಲೋಡ್ ಮಾಡೋಕ್ಕೆ. ಏನು ಮಾಡೋದು, ಎಲ್ಲಿ ಕ್ರೈನ್ ಸಿಗಿಲ್ಲ ಅಂತ ಪಾಪ ಅವ್ರಿಗೆ. ಗಾಡಿ ಫ್ರಂಟ್ ವೇಟ್ ಇರೋದ್ರಿಂದ ಗಾಡಿ ಓಡಾಡ್ತೈತೆ.
ಮಾಲೂರು ಹೈವೇ ಬಂದು ಇನ್ನು ಅರ್ಧ ಕಿಲೋಮೀಟ್ರ್ ಇದೆ. ನೋಡಿ, ಅಲ್ಲಿ ಗಾಡಿ ಹೋಗ್ತಾ ಇದೆಯಲ್ಲ, ಅದೇ ಮಾಲೂರು ಹೈವೇ. ನಾವು ಹೋಗ್ಬೇಕಾಗಿರೋದು ರೈಟ್ಗೆ ಹೋಗ್ಬೇಕಿಲ್ಲಿ ಈ ಸರ್ಕಲಲ್ಲಿ. ಲೆಫ್ಟ್ ಹೋದರೆ ಮಾಲೂರು ಒಳಗಡೆ ಹೋಗುತ್ತೆ, ಸಿಟಿ ಒಳಗಡೆ. ಸ್ಟ್ರೈಟ್ ಒಂದೇ ರೋಡು, 40 ಕಿಲೋಮೀಟ್ರು. ಮಾಲೂರಿಂದ ಹೊಸೂರು ಹೋಗೋ ರೋಡಲ್ಲಿ ಇವತ್ತು ಗಾಡಿಗಳೇ ಇಲ್ಲ ಒಂದನು. ಯಾಕಂದ್ರೆ ಇವತ್ತು ಭಾನುವಾರ, ಇವತ್ತು ಗಾಡಿಗಳು ಕಡಿಮೆ. ಬನ್ನಿ ಹೋಗೋಣ ಆರಾಮಾಗಿ. ನೋಡಿ, ಗಾಡಿ ಸೈಡ್ಗೆ ಹಾಕಿದ್ನಲ್ಲಿ ನೋಡಿ, ನೋಡಿ GST ಅವರು ಕಂಪ್ನಿಯವ್ರು ಬರ್ತಾರಂತೆ ಇವಾಗ. ನೋಡಿ, GST ಅವರು ಗಾಡಿ ಸೈಡ್ಗೆ ಹಾಕಿದ್ದಾರೆ ಇಲ್ಲಿ ನಮ್ಮ ಗಾಡಿನ. ಗುರು, ಫೈನಲ್ ಆಗಿ ಗಾಡಿ ಬಿಟ್ಟರು. ಕಂಪ್ನಿಯವ್ರು ಬಂದು 40,000 ಸೆಟ್ಲ್ಮೆಂಟ್ ಮಾಡಿದ್ರು. 7:30 ಟೈಮು. ನಾನು ಗಾಡಿ ಅನ್ಸಿದ್ದು ಬಂದು ಕರೆಕ್ಟಾಗಿ 3:30 ಆಗಿತ್ತು. ಇವಾಗ 7:30 ಆಗಿತ್ತು ಟೈಮು. ಇವಾಗ ಬಿಟ್ಟು ಕಳಿಸಿದ್ದಾರೆ. ಏನು ಮಾಡೋದು ಹೇಳಿ? ಏನೋ ಸ್ವಲ್ಪ ಬಿಲ್ ಪ್ರಾಬ್ಲಮ್ ಮಾಡಿಬಿಟ್ಟಿದ್ದಾರೆ ಕಂಪ್ನಿಯವರು. ನಮ್ಮದೇನು ತಪ್ಪಿಲ್ಲ, ಅದು ಕಂಪ್ನಿ ಪ್ರಾಬ್ಲಮ್ ಅದು. ಏನು ಮಾಡೋಕ್ಕಾಗಲ್ಲ, ಹಣೆ ಬರ ಚೆನ್ನಾಗಿಲ್ಲ ಇವತ್ತು ಅವ್ರ ಕಂಪ್ನಿಯವ್ರದ್ದು. ಅಮೌಂಟ್ ಎಲ್ಲ ಸೆಟ್ಲ್ಮೆಂಟ್ ಆಯಿತು. ಇಲ್ಲಿಂದ ಬಂದು ಹೊಸೂರು 5 ಕಿಲೋಮೀಟ್ರ್ ಇದೆ. ಇಲ್ಲಿಂದ ಮುಂದೆ ಹೋದರೆ RTO ಬೇರೆ ಇದೆ. ಇವಾಗ ತಾನೇ 40,000 ಕಟ್ಟಿದ್ದಾರೆ ಕಂಪ್ನಿಯವರು. ಇಲ್ಲಿ ಅಡ್ಡ ಆಗ್ತಾರೆ ಅನ್ನೋ ಗೊತ್ತಿಲ್ಲ RTO ಬೇರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಯಾಕೆ ಟೈಮೇ ಸರಿಯಿಲ್ಲ ಇವತ್ತು. ನೋಡಿ, ಹೊಸೂರು ಎಂಟ್ರಿ ಆಗಿದ್ದೀನಿ. ಮುಂದೆಗಡೆ RTO office ಇದೆ, ಅಲ್ಲಿ ಅಡ್ಡ ಹಾಕ್ತಾರಲ್ಲ ಗೊತ್ತಿಲ್ಲ. ಅಡ್ಡ ಏನು ಹಾಕಿಲ್ಲಪ್ಪ, ಯಾರು ನೋಡಿಲ್ಲ. RTO ಎಲ್ಲ ಪಾಸ್ ಮಾಡ್ಕೊಂಡು ಬಂದರೆ. ಹೊಸೂರಲ್ಲಿ ಬಾಗ್ಲು ರೋಡ್ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ಸಿಂಗಲ್ ರೋಡ್ ಮಾಡ್ಬಿಟ್ಟಿದ್ದಾರೆ ಮುಂದೆಗಡೆ. ಅದಕ್ಕೆ ನಾವು ಹೊಸೂರು ಸಿಟಿ ಒಳಗೆ ಹೋಗಲ್ಲ, ಇಲ್ಲೇ ಔಟ್ರಲ್ಲಿ ಎಳ್ಕೊಂಬಿಡ್ತೀನಿ. ಚಿಕ್ಕ ರೋಡ್ ಇದೆ ಒಂದು, ಆ ರೋಡಲ್ಲಿ ಎಳ್ಕೊಂಬಿಟ್ರೆ ಏನು ತೊಂದರೆ ಇಲ್ಲ. ನೋಡಿ, ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ ರೋಡ್ಗೆಲ್ಲ. ಇಲ್ಲಿ ರೈಟ್ ಕಳೆಬೇಕು.
ಮುಂದೆ ಹಂಗೆ ಸ್ಟ್ರೈಟ್ ಹೋದರೆ ಹೊಸೂರು ಫ್ಲೇವರ್ ಬರುತ್ತೆ. ಆ ಕಡೆ ಹೋಗಂಗಿಲ್ಲ, ಇಲ್ಲೇ ಸಿಂಗಲ್ ರೋಡ್ ಹೋಗ್ಬಿಡೋಣ. ಇದು ಸ್ವಲ್ಪ ದೂರ ಸಿಂಗಲ್ ರೋಡ್ ಇದು. ಸಿಂಗಲ್ ರೋಡಲ್ಲಿ ಹೆಂಗೆ ಬರ್ತಾರೆ ಕಾರ್ಗಳವರು. ಫೈನಲ್ ಆಗಿ ಹೈವೇ ಬಂದಿದ್ದೀನಿ ಫ್ಲೇವರ್ ಪಕ್ಕದಲ್ಲಿ. ಇಲ್ಲಿಂದ 1.5 ಕಿಲೋಮೀಟರ್ ಅನ್ಲೋಡ್ ಪಾಯಿಂಟು. ನಾವಿಲ್ಲಿ ರೈಟ್ಗೆ ಹೋಗ್ಬೇಕು, ಇಲ್ಲಿ ದರ್ಗಾ ಹತ್ರ, ದೇವಸ್ಥಾನ ಹತ್ರ. ಫೈನಲ್ ಆಗಿ ಅನ್ಲೋಡ್ ಪಾಯಿಂಟ್ ಬಂದು ಗಾಡಿ ಸೈಡ್ಗೆ ಹಾಕಿದ್ದೀನಿ. ಇಲ್ಲ ಅನ್ಲೋಡ್ ಮಾಡ್ತಾರೆ. ಬೆಲ್ಟೆಲ್ಲ ಬಿಚ್ಚೋಣ. ಇನ್ನು ಕ್ರೈನ್ ಬರುತ್ತಂತೆ, ಕ್ರೈನ್ ಹೇಳಿದ್ದಾರೆ ಇವಾಗ. ನೋಡಿ, ನೋಡಿದ್ದೆ ಎಲ್ಲಾದ್ರೂ ನೋಡಿದ್ರೆ ಹೇಳಿ. ನೋಡಿ ಹೆಂಗ ಒಂದು ತಕ್ಲ ಇದೆ, ಹಂಗ ಒಂದು ತಕ್ಲ.
ಸುಮ್ಮನಿರಣ.
ನಮ್ಮ ಶಿಷ್ಯನವನು ಹೆಂಗಾಡ್ತಾನೆ ಡ್ಯಾನ್ಸ್. ಆಡ ಶಿಷ್ಯ ಡ್ಯಾನ್ಸ.
ಯಾವ ಡ್ಯಾನ್ಸ್ ಆಡ್ಲಡ?
ಆಡ ಮಗಲ್ಲ. ನೋಡಿ ಹೆಂಗ ಅವ್ನ ಮಕ ನೋಡಿ ಹೆಂಗೈತೆ, ಒಳ್ಳೆ ಕಳ್ಳಕ್ಕಿದ್ದಂಗೆ ಐತೆ ಕಣ್ಣುಗಳು.
ಬ್ಯಾಡ ಬಿಡಪ್ಪ. ನಮ್ಮ ಅಣ್ಣನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಆಮೇಲೆ
ವಿಡಿಯೋ ಇಷ್ಟ ಆದರೆ ಆಯ್ತು ಅಷ್ಟೇ.
ಫೈನಲ್ ಆಗಿ ಟ್ರೈನ್ ಬಂತು ಅನ್ಲೋಡ್ ಮಾಡೋಕ್ಕೆ.
ಯಾರಪ್ಪ ಅನ್ಕೊಂಡು,
ಆ
ಯಾರಪ್ಪ ಅನ್ಕೊಂಡು. ಒಳ್ಳೆ ಲೆಫ್ಟ್ ಬರ, ಹೋಗಿ ಹಿಂದೆ ಹೋಗಿ, ಹೊಡ್ಕೊ ಲೆಫ್ಟ್ ಹೊಡ್ಕೊ, ನಿಧಾನಕ್ಕೆ ಹೋಗು, ಹೊಡ್ಕೊ ಲೆಫ್ಟು, ಹೊಡಿ ಲೆಫ್ಟು, ಲೆಫ್ಟ್ ಹೊಡಿಯೋ, ಲೆಫ್ಟ್ ಕಟ್ ಮಾಡ, ಫುಲ್ ಕಟ್ ಮಾಡು ಲೆಫ್ಟು.
ಹೋಗ ಹಿಂದೆ ಅಪ್ಪಿ. ಕಟ್ ಮಾಡಿ ಕಟ್ ಮಾಡಿ ಫುಲ್ ಕಟ್ ಮಾಡು. ಟ್ರೈನಲ್ಲಿ ಹಾಕಿದ್ದಾರೆ. ನಮ್ಮ ಗಾಡಿಯಲ್ಲಿ ಕರೆಕ್ಟ್ ಯಾರ ಬಿಟ್ಟರೆ ಇಲ್ಲೇ ಅವನ ಕಡೆ ಎತ್ಕೊಂಡ್ಬಿಡ್ತಾರೆ ಹಂಗೆ ಮೇಲ್ಗಡೆ. ಏ ಯಾಕ ಮುನೇಂಟ ಬಸ್ ಕಿಕ್ ಬರ್ತಾ ಇದ್ದಲ್ಲ?
ಗೊತ್ತಾಗಿಲ್ಲ ಬಸ್ ಬಸ್ ಸಾಕು ಬಿಡು, ಸಾಕು ಬಿಡು. ಈ ಕಡೆ ಲೆವೆಲ್ ಆಗ್ಬಿಟ್ಟಿದೆ, ಆ ಕಡೆ ಲೆವೆಲ್ ಆಗಿಲ್ಲ.
ಹಾಂ
ಯಾವ ಕಡೆ?
ಇರೋ, ಅವ್ರು ಹೇಳ್ತಾರೆ ಅವಾಗಿತ್ತು.
ಅವ್ರು ಹೈಟ್ ಮಾಡ್ತಾರೆ, ನೀನ್ ಗಾಡಿ ಮೂವ್ ಮಾಡ್ಕೊ.
ಇನ್ನೂ ಹೋಗ್ಬೇಡಿರಪ್ಪ ಪೆಂಗ್ತಿಕ.
ಇರು ಇರು ಇರು. ಹಾ, ಮೂವ್ ಮಾಡು.
ಮೂವ್ ಮಾಡಪ್ಪಿ.
ಮೂವ್ ಮಾಡು, ಮೂವ್ ಮಾಡು.
ಏಯ್, ಮೂವ್ ಮಾಡ ಶಿಷ್ಯ.
ನಿಧಾನ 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 ನಿಧಾನ. ಸ್ಲೋ ಹೋಗು. ಹೋಗೋ.
ಹೋಗಲೇ.
ಹೋಗಪ್ಪ. ಏನು ಕಟ್ಟಾದ್ರೆ ಮತ್ತೆ? ಹಂಗೆ ಎತ್ಕೊಂಡು ಹೋಗ್ಬೇಕು ನಾನು. ಹಂಗೆ ಎತ್ಕೊಂಡು ರೋಡ್ ಐತೆ ನೋಡಿ ಹಂಗೆ. ಟೈರ್ ನಿಕಲ್.
ಓ.
ಹಂಗೆ ಉಂಡ್ರ ಎತ್ತಾರೆ.
ಬಾರ ಬಾರ ಬಾರ. ನಮ್ಮ ಶಿಷ್ಯ ಗಾಡಿ ಬಿಡ್ತಾವನೆ ಮುಂದೆಗಡೆ. ಆ ಏನು ಕಾಂಗ್ ವೀಲ್ ಹಂಗೆ ಕಟ್ ಮಾಡ್ತಾನೆ ಅವನು? ರೆಡಿ ರೆಡಿ ಮಗ. ಫೈನಲ್ ಆಗಿ ಅನ್ಲೋಡ್ ಎಲ್ಲ ಮುಗೀತು. ನಮ್ಮ ಶಿಷ್ಯ ಗಾಡಿ ಓಡಿಸ್ತಾವನೆ. ಹೋಗ ಹೋಗ ಮಗ. ಫೈನಲ್ ಆಗಿ ಗಾಡಿ ಅನ್ಲೋಡ್ ಆಯಿತು. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಇದೇ ಥರ ಚೆನ್ನಾಗಿರೋ ವಿಡಿಯೋ ಮಾಡ್ತೀನಿ.